ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ನಾನು ಇವತ್ತು ಮಾಡುವಂತಹ ಒಂದು ವಚನದ ಹೆಸರು ದುರ್ಜನರ ಸಂಗ ಬೇಡ. ವಚನ ಸಾಹಿತ್ಯ ಇದು. ಈ ವಚನ ಸಾಹಿತ್ಯದಲ್ಲಿ ಒಟ್ಟಿಗೆ ಮೂವರ ವಚನಗಳನ್ನು ಕೊಟ್ಟಿದ್ದಾರೆ. ಬಸವಣ್ಣನವರು, ಅಕ್ಕ ಮಹಾದೇವಿ ಮತ್ತು ಜೇಡರ ದಾಸಿಮಯ್ಯ. ಇಲ್ಲಿ ಇರುವಂತಹ ಈ ಒಂದು ವಚನ ಸಾಹಿತ್ಯ ನಿಮಗೆಲ್ಲ ಗೊತ್ತಿರ್ಬೋದು. ಒಂದು ಸಮಾಜ ಸ್ವಾಸ್ಥ್ಯವಾಗಿ ಇರಬೇಕಾದರೆ, ಅಂದರೆ ಆರೋಗ್ಯಕರವಾಗಿ ಇರಬೇಕಾದರೆ ಅಲ್ಲಿ ಸಜ್ಜನರ ಸಂಖ್ಯೆ ಹೆಚ್ಚು ಇರಬೇಕು. ಅಂದರೆ ಒಳ್ಳೆಯವರ ಸಂಖ್ಯೆ ಹೆಚ್ಚಿರಬೇಕು. ನೀವು ಕೇಳಿರ್ಬೋದು, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ. ಅಂದರೆ ಸಜ್ಜನರು ಎಲ್ಲಿರ್ತಾರೋ ಅವರ ನುಡಿ ಅಥವಾ ಅವರ ಸಂಘ ಅಥವಾ ಅವರ ಸಹವಾಸದಿಂದ ಹಿರಿದಾದ ಜೇನು, ಒಳ್ಳೆಯ ಜೇನುತುಪ್ಪವನ್ನು ಸವಿದಂತೆ ಅನ್ನುವಂಥದ್ದು. ದುರ್ಜನರ ಸಂಘವದು ಬಚ್ಚಲಿನ ರೊಚ್ಚಿನಂತಿಹುದು. ರೊಚ್ಚು ಅಂದರೆ ಕೆಸರು. ಯಾವಾಗ ನಾವು ದುರ್ಜನರ ಸಂಘವನ್ನು ಮಾಡ್ತೇವೋ, ಸಹವಾಸವನ್ನು ಮಾಡ್ತೇವೋ, ಒಂದು ನಿಮಿಷಕ್ಕೂ ಕೂಡ ನಮಗೆ ನೆಮ್ಮದಿ ಅನ್ನುವಂಥದ್ದಿರುವುದಿಲ್ಲ. ಹಾಗಾಗಿ ನಾವು ಅಥವಾ ಸಮಾಜ ಒಳ್ಳೆಯ ರೀತಿಯಲ್ಲಿ ಇರಬೇಕು ಅಂತ ಇದ್ದರೆ, ನಾವು ಮಾನಸಿಕವಾಗಿ ಆರೋಗ್ಯವಂತರಾಗಿರಬೇಕಾದ್ರೆ ನಾವು ಸಜ್ಜನರ ಸಹವಾಸವನ್ನು ಮಾಡಬೇಕು. ಹೇಗೆ ಒಂದು ಅಯಸ್ಕಾಂತ ಅದು ಅದರ ಸಹವಾಸವನ್ನು ಮಾಡಿದಂತಹ ಕಬ್ಬಿಣವೂ ಕೂಡ ಅಯಸ್ಕಾಂತವಾಗುವಂತೆ, ಉತ್ತಮರ ಸಹವಾಸದಿಂದ, ಉತ್ತಮರ ಸ್ನೇಹದಿಂದ ಸಾಮಾನ್ಯನೂ ಕೂಡ ಅಸಾಮಾನ್ಯನಾಗುತ್ತಾನೆ. ನಾವು ಗಂಧದ ಸ್ನೇಹವನ್ನು ಮಾಡಬೇಕು ಅಂತ ಹೇಳ್ತಾರೆ. ಗಂಧದ ಸ್ನೇಹವನ್ನು ಮಾಡಿದರೆ ಗಂಧದ ಪರಿಮಳವಿಡೀ, ಅಥವಾ ಗಂಧದವನೊಂದಿಗೆ ಗುದ್ದಾಡಿದರೂ ಕೂಡ ಗಂಧದ ಪರಿಮಳವಿಡೀ ನಮ್ಮ ದೇಹವಿಡೀ ವ್ಯಾಪಿಸುವಂತೆ ಸಜ್ಜನರ ಸಂಘ. ಇದರಿಂದ ನಮ್ಮ ವೈಯಕ್ತಿಕ ಬೆಳವಣಿಗೆ ಇರ್ಬೋದು, ದೇಶ ಸಮಾಜಗಳ ಏಳಿಗೆಗಳು ಎರಡೂ ಕೂಡ ಈ ಉತ್ತಮರ ಸಂಘವನ್ನು ಮಾಡುವುದರಿಂದ, ಸಜ್ಜನರ ಸಂಘವನ್ನು ಮಾಡುವುದರಿಂದ ಸಾಧ್ಯವಾಗ್ತದೆ. ಇಲ್ಲಿ ಬಸವಣ್ಣನವರು ಹೇಳ್ತಾರೆ ನೋಡಿ, ಸಾರ ಸಜ್ಜನರ ಸಂಘವ ಮಾಡುವುದು, ದೂರ ದುರ್ಜನರ ಸಂಘವದು ಬೇಡವಯ್ಯ, ಆವಹಾವಾದರೇನು ವಿಷವೊಂದೇ, ಅಂಥವರ ಸಂಘವದು ಬೇಡವಯ್ಯ, ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮದೇವ. ಸಜ್ಜನರ ಸಂಘಲೇಸು, ಅದು ಸಾರವತ್ತಾದದ್ದು, ಸಾರಬೇಕಾಗಿರುವಂಥದ್ದು. ಆದರೆ ದುರ್ಜನರ ಸಂಘವು ಭಂಗಕ್ಕೆ ಕಾರಣವಾಗುತ್ತದೆ, ಅದು ದೂರೀಕರಿಸಬೇಕಾದದ್ದು. ದೂರ ದುರ್ಜನರ ಸಂಘವದು, ಸಾರ ಸಜ್ಜನರ ಸಂಘವದು. ಸಜ್ಜನರ ಸಂಘವನ್ನು ಮಾಡಿದರೆ ಅದು ಸಾರಿ ಹೇಳಬಹುದು. ಹಾಗೆಯೇ ಇನ್ನೊಂದರ್ಥ ಸಾರವತ್ತಾದದ್ದು, ಫಲವತ್ತಾದದ್ದು, ಅದರಲ್ಲಿ ಒಳ್ಳೆಯ ಅಂಶಗಳು ಇರ್ತವೆ. ಅಂದರೆ ಒಳ್ಳೆಯವರ ಸ್ನೇಹ ಮಾಡಿದಾಗ ಅವರ ಒಳ್ಳೆಯ ಅಂಶಗಳು ನಮ್ಮನ್ನು ಸೇರುತ್ತವೆ.
ಹಾಗೆ ದುರ್ಜನರ ಸಂಘವನ್ನು ಮಾಡಿದಾಗ ದೂರ ದುರ್ಜನರ ಸಂಘವದು. ಯಾರು ದುರ್ಜನರ ಸಂಘವನ್ನು ಮಾಡ್ತಾರೋ ಅವರಿಂದ ಸಜ್ಜನರು ದೂರವಾಗುತ್ತಾರೆ. ಹಾಗೆ ಇನ್ನೊಂದು ಅರ್ಥ, ದುರ್ಜನರ ಸಂಘವನ್ನು ದೂರ ಮಾಡು, ಅದನ್ನು ದೂರ ಮಾಡಬೇಕು ಅಂದರೆ ಸಜ್ಜನರ ಸಂಘವನ್ನು ಹಿಡಿಯಬೇಕು, ದುರ್ಜನರ ಸಂಘವನ್ನು ದೂರ ಮಾಡಬೇಕು, ಒಂದನ್ನು ಬಿಡಿ ಅನ್ನುವಂಥದ್ದು. ಮೊದಲೇ ಹೇಳಿದ ಹಾಗೆ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಎನ್ನುವ ಹಾಗೆ ಮನುಷ್ಯ ತನ್ನ ಜೀವನದಲ್ಲಿ ಒಳ್ಳೆಯ ಸಂಘದಲ್ಲಿಯೇ ಇರಬೇಕು, ಒಳ್ಳೆಯವರ ಸಹವಾಸವನ್ನು ಮಾಡಬೇಕು. ನಾವು ಬಾಲ್ಯದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ, ಎಲ್ಲಿಯವರೆಗೆ ಬರ್ತೇವೋ ಅಂದರೆ ಮುಪ್ಪಿನವರೆಗೂ ಕೂಡ ನಮ್ಮ ಜೀವನದಲ್ಲಿ ಒಬ್ಬೊಬ್ಬರು ಬರ್ತಾ ಹೋಗ್ತಾ ಇರ್ತಾರೆ. ಹಾಗಾಗಿ ಒಳ್ಳೆಯವರ ಸಂಪರ್ಕದಲ್ಲಿ ಇದ್ದಾಗ ನಮ್ಮ ಜೀವನ ಸುಖಮಯವಾಗಿರ್ತದೆ. ದುಷ್ಟರ ಸಂಘದಲ್ಲಿ ಇರುವುದಕ್ಕಿಂತ ದುಷ್ಟರ ಸಂಘವನ್ನು ದೂರ ಮಾಡಬೇಕು. ಅದರಿಂದ ಯಾವಾಗಲೂ ಕೂಡ ಯಾತನೆಯೇ ಹೊರತು, ದುಃಖವೇ ಹೊರತು ಅದರಿಂದ ಯಾವುದೂ ಒಳ್ಳೆಯದಾಗುವುದಿಲ್ಲ. ಹಾಗಾಗಿ ಇಲ್ಲಿ ಹೇಳ್ತಾರೆ ನೋಡಿ, ಬೇಡವಯ್ಯ ಆವ ಹಾವಾದರೇನು ವಿಷವೊಂದೇ. ಹಾವಿನಲ್ಲಿ ಬೇರೆ ಬೇರೆ ಜಾತಿಯ ಹಾವುಗಳಿರ್ತವೆ, ನಿಮಗೆ ಗೊತ್ತಿರ್ಬೋದು. ಕಾರ್ಕೋಟಕ ಇರ್ಬೋದು, ಅಥವಾ ಒಳ್ಳೆಯ ಹಾವು ಇರ್ಬೋದು, ಅಥವಾ ನಾಗರ ಹಾವು ಇರ್ಬೋದು, ಬೇರೆ ಬೇರೆ ಕಾಳಿಂಗ ಸರ್ಪಗಳು ಇರ್ಬೋದು. ಆದರೆ ಈ ಹಾವಿನ ಜಾತಿ ಬೇರೆ ಬೇರೆಯಾದರೂ ಕೂಡ ಅದರ ದಂತದಲ್ಲಿ ಇರುವಂತಹ, ಹಲ್ಲಿನಲ್ಲಿ ಇರುವಂತಹ ವಿಷ ಇದೆ ಅಲ್ಲ, ಅದು ಒಂದೇ. ಈ ದುರ್ಜನರಲ್ಲಿರುವಂತಹ ವಿಷವೂ ಕೂಡ ಒಂದೇ. ಹಾಗಾಗಿ ಹಾವಿನ ಹಾಗೆ ಈ ದುರ್ಜನರು, ಹಾಗಾಗಿ ಇಂತಹ ದುರ್ಜನರ ಸಂಘವದು ದೂರ. ಆವ ಹಾವಾದರೇನು ಅದು ವಿಷ ಒಂದೇ, ಅದು ಕಕ್ಕುವಂತಹ ವಿಷ ಒಂದೇ. ಹಾಗಾಗಿ ಅಂಥವರ ಸಂಘವದು ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ ಅಂತಾರೆ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ಅಂದರೆ ಯಾರ ಮನಸ್ಸು ಶುದ್ಧವಿರುವುದಿಲ್ಲವೋ, ಯಾರ ಹೃದಯ ಪರಿಶುದ್ಧವಾಗಿರುವುದಿಲ್ಲವೋ ಅಂಥವರ ಸಂಘವನ್ನು, ಅಂದರೆ ದುರ್ಜನರ ಸಂಘವನ್ನು, ಸ್ನೇಹವನ್ನು ಮಾಡಿದಾಗ ಅಂಥವರ ಸಂಘ ಹೇಗೆ ಇರುತ್ತದೆ ಅಂದರೆ ಸಿಂಗಿ ಕಾಳಕೂಟ ಅಂತ ಹೇಳ್ತಾರೆ. ಸಿಂಗಿ ಕಾಳಕೂಟ ವಿಷ. ಸಿಂಗಿ ಅಂದರೆ ನೀವು ಕೇಳಿರ್ಬೋದು, ಕಂಬಳಿ ಹುಳು ಅಂತ ಹೇಳ್ತೇವೆ ಅಥವಾ ರೇಷ್ಮೆ ಹುಳು ಅಂತ ಹೇಳ್ತೇವೆ. ಅದರ ಮೇಲೆ ಈ ಕಂಬಳಿ ಹುಳ ರೋಮರೋಮವಾಗಿರ್ತದೆ, ನೋಡುವಾಗ ಬಹಳ ಚಂದ ಇರ್ತದೆ. ಅದನ್ನು ಮುಟ್ಟಿದರೆ ಮೈಯೆಲ್ಲ ಉರಿ ಉರಿ ಬರ್ತದೆ. ಹಾಗೆ ದುರ್ಜನರ ಸಂಘ ಮಾಡಿದರೆ ಇದೇ ರೀತಿ ಆಗ್ತದೆ. ದುರ್ಜನರ ಮೊದಲ ನೋಟಕ್ಕೆ ಗೊತ್ತಾಗುವುದಿಲ್ಲ. ದುರ್ಜನರ ಸಂಘವನ್ನು ಮಾಡಿದಾಗ ಮಾತ್ರ ಅವರು ಹೇಗೆ ಅನ್ನುವಂಥದ್ದು. ಅವರ ಸಂಘ ಮಾಡಿದರೆ ಈ ಸಿಂಗಿಯ ಹಾಗೆ. ಹಾಗೆ ಕಾಳಕೂಟ ವಿಷವು ಅಂತ ಹೇಳ್ತಾರೆ. ಕಾಳಕೂಟ ವಿಷದ ಹಾಗೆ. ಕಾಳಕೂಟ ಅಂದರೆ ಈ ಸಮುದ್ರ ಮಂಥನ ಕಾಲದಲ್ಲಿ ಒಂದು ವಿಷ ಹೊರಗೆ ಬರ್ತದೆ. ಆ ವಿಷದ ಹೆಸರು ಕಾಳಕೂಟ. ಈ ಕಾಳಕೂಟ ವಿಷದ ಹಾಗೆ ಅಂದರೆ ಯಾವುದು ಸಜ್ಜನರ ಸಂಘವನ್ನು ಮಾಡಬೇಕು, ಅದು ಸಾರವತ್ತಾದದ್ದು. ದುರ್ಜನರ ಸಂಘವನ್ನು ದೂರವಿಡಬೇಕು, ಅವರನ್ನು ಸಂಘ ಮಾಡಿದರೆ ಹೀಗೆ ಆಗುತ್ತದೆ ಅನ್ನುವಂಥದ್ದನ್ನು ಕೂಡಲ ಸಂಗಮ ದೇವ ಅನ್ನುವಂತಹ ಅಂಕಿತ ನಾಮವನ್ನು ಹೊಂದಿದ ಬಸವಣ್ಣನವರು ಹೇಳ್ತಾರೆ. ಇಂದಿನ ಭಾಗದಲ್ಲಿ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧವ ಕೇಳ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡ ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ಅಂದರೆ ನಾವು ಜ್ಞಾನಿಗಳ ಸಂಘವನ್ನು ಮಾಡಿದರೆ ಅವರ ಬಲದಿಂದ ನಮ್ಮ ಒಳಗಿರುವಂಥ, ಅಂದರೆ ಜ್ಞಾನವನ್ನು ಪಡೆಯುತ್ತಾ ಹೋದ ಹಾಗೆ ನಮ್ಮ ಒಳಗಿರುವಂಥ ಅಜ್ಞಾನ ಇದೆ ನೋಡಿ, ಅದರ ಕೇಡು ಉಂಟಾಗ್ತದೆ, ಅದು ಪರಿಹಾರವಾಗ್ತದೆ. ಅಂದರೆ ಅಜ್ಞಾನ ಹೋಗಿಬಿಡ್ತದೆ, ನಾವು ಜ್ಞಾನಿಗಳಾಗ್ತೇವೆ. ಹಾಗೆ ಜ್ಯೋತಿಯ ಬಲದಿಂದ ತಮಂಧವ ಕೇಡ ನೋಡಯ್ಯ ಅಂದರೆ ಜ್ಯೋತಿಯ ಬಲ ಅಂದರೆ ಬೆಳಕಿನ ಬಲದಿಂದ ತಮಂಧ, ತಮಂಧ ಅಂದರೆ ಕತ್ತಲೆ, ಈ ಕತ್ತಲೆ ಹೊರಟು ಹೋಗ್ತದೆ. ಜ್ಯೋತಿ ಇದ್ದಾಗ ಕತ್ತಲೆಯೂ ಕೂಡ ಹೊರಟು ಹೋಗ್ತದೆ. ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ. ಸತ್ಯದ ಬಲ ಅಸತ್ಯ ಹೋಗಿಬಿಡ್ತದೆ. ಸತ್ಯವನ್ನು ಮಾತನಾಡಿದಾಗ ಅಥವಾ ಸತ್ಯವನ್ನು ಮಾತನಾಡ್ತಿರುವವರ ಎದುರಿಗೆ ಅಸತ್ಯವನ್ನು ಮಾತನಾಡುವವರು ಯಾರೂ ಇರುವುದಿಲ್ಲ. ಹಾಗಾಗಿ ಸತ್ಯವನ್ನೇ ನುಡಿಯಲ್ಲಿ ಸತ್ಯ ಇರಬೇಕು, ಜ್ಞಾನದ ಬಲ ಇರಬೇಕು. ಜ್ಯೋತಿಯ ಬಲದಿಂದ ಕತ್ತಲೆ ಹೋಗ್ತದೆ, ಹಾಗೆ ಸತ್ಯದಿಂದಾಗಿ ಅಸತ್ಯದ ದೂರವಾಗುತ್ತದೆ. ಹಾಗೆಯೇ ಇಲ್ಲಿ ಬಸವಣ್ಣನವರು ಹೇಳ್ತಾರೆ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ. ಪರುಷ ಅಂದರೆ ಸ್ಪರ್ಶಮಣಿ ಅಂತ ನೀವೆಲ್ಲ ಕೇಳಿರ್ಬೋದು. ಸ್ಪರ್ಶಮಣಿ ಅಂದರೆ ಅದೊಂದು ಬಹಳ ಅಮೂಲ್ಯವಾದಂತಹ ಮಣಿ. ಆ ಅಮೂಲ್ಯವಾದಂತಹ ಮಣಿ ಯಾರ ಕೈಯಲ್ಲಿ ಇರ್ತದೋ ಆತನಿಗೆ ಏನೆಲ್ಲ ಬಯಕೆಗಳು ಇರ್ತವೋ ಈ ಮಣಿಯನ್ನು ಹಿಡಿದುಕೊಂಡು ಹೇಳಿದರೆ ತಕ್ಷಣ ಈಡೇರ್ತದೆ. ಆಗ ಅವಲೋಹ, ಅವಲೋಹ ಅಂದರೆ ಕಬ್ಬಿಣ ಅಥವಾ ಬೇರೆ ಲೋಹಗಳು, ಈ ಪರುಷದ ಮಣಿಯನ್ನು ಆ ಕಬ್ಬಿಣಕ್ಕೆ ತಾಗಿಸಿದಾಗ ಅದೂ ಕೂಡ ಚಿನ್ನವಾಗುತ್ತದೆ. ಅಂದರೆ ಪರುಷದ ಮಣಿಯ ಹಾಗೆ ಆಗಿಬಿಡ್ತದೆ, ಅಂತಹ ಸತ್ವ ಅದಕ್ಕೆ ಬಂದು ಬಿಡ್ತದೆ. ಹಾಗೆಯೇ ಕೂಡಲ ಸಂಗನ ಶರಣರ ಅನುಭಾವದಿಂದ, ಕೂಡಲ ಸಂಗನ ಶರಣರು, ಕೂಡಲ ಸಂಗಮ ದೇವನ ಅಥವಾ ಶಿವನ ಶರಣರಿದ್ದಾರಲ್ಲ, ಅವರ ಸಂಘವನ್ನು ಮಾಡಿದಾಗ ಅವರ ಅನುಭಾವದಿಂದ, ಅವರ ಸಾಮೀಪ್ಯದಿಂದ ನನ್ನ ಮನಸ್ಸಿನ ಕೇಡು ಏನಿತ್ತು ಅದೆಲ್ಲ ದೂರವಾಯಿತು ನೋಡಯ್ಯ ಅಂತ ಇಲ್ಲಿ ಬಸವಣ್ಣನವರು ಶಿವನಿಗೆ ಹೇಳುತ್ತಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡಾಯಿತು, ನಾಶವಾಯಿತು. ಜ್ಯೋತಿಯ ಬಲದಿಂದ ಕತ್ತಲೆ ಹೊರಟು ಹೋಯಿತು. ಸತ್ಯದ ಬಲದಿಂದ ಅಸತ್ಯದ ಕೇಡಾಯಿತು. ಪರುಷದ ಬಲದಿಂದ ಅವಲೋಹಕ್ಕೂ ಕೂಡ ಚಿನ್ನದ ಒಂದು ರೂಪು ಬಂದಂತಾಯಿತು. ಕೂಡಲ ಸಂಗನ ಶರಣರ ಅನುಭಾವದಿಂದ, ಅವರ ಸಾಮೀಪ್ಯದಿಂದ, ಅವರ ಒಡನಾಟದಿಂದ ನನ್ನ ಮನಸ್ಸಿನಲ್ಲಿರುವಂತಹ ಅಜ್ಞಾನವು ದೂರವಾಯಿತು, ಕೆಟ್ಟತನ ಅನ್ನುವಂಥದ್ದು ದೂರವಾಯಿತು ಎನ್ನುವುದನ್ನು ಇಲ್ಲಿ ಬಸವಣ್ಣನವರು ಹೇಳ್ತಾರೆ. ಅಲ್ಲಿ ನಾವೀಗ ಅಕ್ಕ ಮಹಾದೇವಿ ರಚಿಸಿದಂತಹ ವಚನವನ್ನು ನೋಡೋಣ. ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲು ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಘವ ಮಾಡಿಹರೆ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ, ಚೆನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘ ಕರ್ಪೂರ ಗಿರಿಯ ಉರಿಕೊಂಡಂತೆ. ಈ ಭಾಗದಲ್ಲಿ ಹೇಗೆ ಬಸವಣ್ಣನವರು ದುರ್ಜನರ ಸಂಘವನ್ನು ಮಾಡಬಾರದು, ಸಜ್ಜನರ ಸಂಘವನ್ನು ಮಾಡಬೇಕು ಅನ್ನುವುದನ್ನು ಹೇಳಿಕೊಟ್ರು, ಅದೇ ರೀತಿಯಲ್ಲಿ ಅಕ್ಕ ಮಹಾದೇವಿಯವರು ಕೂಡ ಇದನ್ನೇ ಹೇಳ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಲೋಕದಲ್ಲಿ ಅರಿತವರು ಮತ್ತು ಅರಿಯದವರು ಅನ್ನುವಂಥ ಎರಡು ವರ್ಗದವರು. ಅರಿತವರು ಯಾರೆಂದರೆ ಅವರು ಸಾಧಕರು, ಅರಿಯದವರು ಯಾರು ಅಂದರೆ ಅವರು ಬಾಧಕರು. ಅಂದರೆ ಇದರ ಕುರಿತು ಎರಡು ಉದಾಹರಣೆಗಳನ್ನು ಕೊಡ್ತಾಳೆ. ಯಾವುದೆಂದರೆ, ಅರಿಯದವರೊಡನೆ, ಅರಿಯದವರು ಯಾರು? ಬುದ್ಧಿಗೇಡಿಗಳು ಇರ್ಬೋದು, ಸಮಾಜಘಾತುಕರಿರ್ಬೋದು, ಕಳ್ಳರಿರ್ಬೋದು, ಸುಳ್ಳರಿರ್ಬೋದು, ವಂಚಕರು, ಕೊಲೆಗಡುಕರು. ಇವರ ಸ್ನೇಹವನ್ನು ಮಾಡಿದರೆ ಆ ಸ್ನೇಹವು ಹೇಗೆ ಅಂದರೆ ಕಲ್ಲನ್ನು ಹೊಡೆದು ಕಿಡಿಯನ್ನು ಹೊತ್ತಿಸಿಕೊಂಡಂತೆ. ಎರಡು ಕೈಯಲ್ಲಿ ಎರಡು ಕಲ್ಲನ್ನು ಹಿಡಿದುಕೊಂಡು ಅದನ್ನು ಒಂದಕ್ಕೊಂದು ಹೊಡೆದುಕೊಂಡಾಗ ಅದರಲ್ಲಿ ಕಿಡಿ ಹೊತ್ತಿಕೊಂಡು ನಮ್ಮನ್ನೇ ಆ ಹೊತ್ತಿಕೊಂಡಂತಹ ಆ ಕಿಡಿ ನಮ್ಮನ್ನು ಸುಡುವುದು, ಎಲ್ಲವನ್ನೂ ಸುಡುವುದಲ್ಲದೆ ಅದು ಕಾಪಾಡಲಿಕ್ಕೆ ಸಾಧ್ಯವಿಲ್ಲ. ಹೇಗೆ ನಾವು ಒಂದು ಸಾಮಾನ್ಯವಾಗಿ ಹೇಳ್ತೇವೆ, ಕೋಲು ಕೊಟ್ಟು ಹೊಡೆಸಿಕೊಂಡಂತೆ ಅಂತ, ಅದೇ ರೀತಿ ಇವರು ಹೇಳ್ತಾರೆ, ಬಲ್ಲವರೊಡನೆ ಸಂಗವ ಮಾಡಿಹರೆ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಅಂದರೆ ಅರಿತವರೊಡನೆ, ತಿಳಿದವರು ಶರಣರಿರ್ಬೋದು, ಭಕ್ತರಿರ್ಬೋದು, ಮೌಲ್ಯಗಳನ್ನು ತಿಳಿದವರಿರ್ಬೋದು, ಅನುಭವಿಗಳಿರ್ಬೋದು, ಸಮಾಜ ಸೇವಕರಿರ್ಬೋದು, ಚಾರಿತ್ರ್ಯವಂತರಿರ್ಬೋದು, ಜ್ಞಾನಿಗಳಿರ್ಬೋದು. ಇವರ ಸ್ನೇಹವನ್ನು ನಾವು ಮಾಡಿದರೆ ಆ ಸ್ನೇಹವು ಮೊಸರನ್ನು ಹೊಸೆದು ಬೆಣ್ಣೆಯನ್ನು ತೆಗೆದುಕೊಂಡಂತೆ. ಅಂದರೆ ಉತ್ಪತ್ತಿಯಾದಂತಹ ಬೆಣ್ಣೆಯೂ ಕೂಡ ಪ್ರಶಸ್ತವಾಗಿರ್ತದೆ. ಹಾಗಾಗಿ ಅದರಿಂದ ಸಿದ್ಧಪಡಿಸುವಂತಹ ತುಪ್ಪವೂ ಕೂಡ ಒಳ್ಳೆಯ ರೀತಿಯಲ್ಲಿರ್ತದೆ, ಪ್ರಶಸ್ತವಾಗಿರ್ತದೆ ಅನ್ನುವಂಥದ್ದನ್ನೇ. ಅಂದರೆ ಶರಣರ ಸ್ನೇಹವನ್ನು, ಒಳ್ಳೆಯವರ ರೀತಿಯ ಸಂಘವನ್ನು ಮಾಡಬೇಕು ಅನ್ನುವಂಥದ್ದನ್ನೇ ಇಲ್ಲಿ ಮುಂದೆ ಹೇಳ್ತಾರೆ ನೋಡಿ. ಚೆನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಸಂಘ ಕರ್ಪೂರ ಗಿರಿಯ ಉರಿಕೊಂಡಂತೆ. ಅಂದರೆ ನಿಮ್ಮನ್ನು ಅರಿತವರೊಡನೆ ಮಾಡಿದಂತಹ ಸಂಘ, ಅಂದರೆ ಶರಣರ ಸ್ನೇಹವನ್ನು, ಅವರ ಸಾಂಗತ್ಯವನ್ನು ಮಾಡಿದರೆ ಅದು ಕರ್ಪೂರಗಿರಿಗೆ ಬೆಂಕಿ ತಗುಲಿದಂತೆ. ಕರ್ಪೂರವನ್ನು ನೋಡಿರ್ಬೋದು ನೀವು.
ಇನ್ಯಾವುದೋ ವಸ್ತುವಿಗೆ ಬೆಂಕಿ ತಗುಲಿದರೆ ಅದು ಸುಟ್ಟು ಹೋಗಿ ಬೂದಿ ಅನ್ನುವಂಥದ್ದು ಉಳಿತದೆ. ಆದರೆ ಕರ್ಪೂರಗಿರಿಗೆ ಬೆಂಕಿ ತಗುಲಿದರೆ ಅಲ್ಲಿ ಯಾವ ಶೇಷವೂ ಉಳಿಯುವುದಿಲ್ಲ. ನೀವು ಕರ್ಪೂರಕ್ಕೆ ಬೆಂಕಿ ಕೊಟ್ಟಾಗ ನೀವು ನೋಡಿರ್ಬೋದು, ಅಲ್ಲಿ ಏನನ್ನೂ ಉಳಿಸಿ ಹೋಗುವುದಿಲ್ಲ. ಅದು ಹೇಗೆ ಯಾವುದೋ ಒಂದು ವಸ್ತುಗಳಿಗೆ ಯಾವುದಕ್ಕಾದರೂ ಒಂದು ಬೆಂಕಿ ಕೊಟ್ಟಾಗ ಅಲ್ಲಿ ಒಂದು ಬೂದಿ ಇರ್ತದೆ. ಆದರೆ ಇಲ್ಲಿ ಕರ್ಪೂರಗಿರಿಯಲ್ಲಿ ಅಥವಾ ಕರ್ಪೂರಕ್ಕೆ ಬೆಂಕಿ ಕೊಟ್ಟಾಗ, ಬೆಂಕಿ ತಾಗಿದಾಗ ಅಲ್ಲಿ ಯಾವ ಶೇಷವೂ ಉಳಿಯುವುದಿಲ್ಲ. ಇದು ಭಕ್ತನೊಬ್ಬ ಭಗವಂತನಲ್ಲಿ ಲೀನವಾಗುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ತೇವೆ. ಅಂದರೆ ಅರಿತವರೊಡನೆ ಸಂಘ, ಅದೇ ಶರಣ ಸಾಂಗತ್ಯ. ಮೊಸರು ಹಲವು ಪ್ರಕ್ರಿಯೆಗಳನ್ನು ದಾಟಿ ತುಪ್ಪವಾಗಿ ಪರಿವರ್ತಿತವಾಗುವಂತೆ ಶರಣ ಸಂಘವೆಂಬ ಪ್ರಕ್ರಿಯೆಯಿಂದ ಮನುಷ್ಯ ತನ್ನೆಲ್ಲ ನ್ಯೂನ್ಯತೆಗಳನ್ನು, ಬದುಕಿನ ಅಸಾಂಗತ್ಯಗಳನ್ನು, ಭವ ಬಂಧನಗಳನ್ನು ಕಳೆದುಕೊಂಡು ಆತ ಒಬ್ಬ ಸಜ್ಜನನಾಗಿ ಸದ್ಭಕ್ತನಾಗಿ ಪರಿವರ್ತಿತರಾಗ್ತಾರೆ ಅನ್ನುವಂಥದ್ದನ್ನೇ ಇಲ್ಲಿ ನಾವು ಅಕ್ಕ ಮಹಾದೇವಿಯ ಈ ಒಂದು ವಚನದಿಂದ ನಾವು ನೋಡಬಹುದು. ಮುಂದಿನ ವಚನ ನೋಡಿ. ಭಾಗದಲ್ಲಿ ಹೀಗೆ ಹೇಳ್ತಾರೆ: ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ದೇಹವಾಗದು, ಸಂಘದಿಂದಲ್ಲದೆ ಸರ್ವಮುಖ ದೋರದು, ಚೆನ್ನಮಲ್ಲಿಕಾರ್ಜುನ ದೇವಯ್ಯ ನಿಮ್ಮ ಶರಣರ ಅನುಭಾವ ಸಂಘದಿಂದಾನು ಪರಮಸುಖಿಯಾದೆನು. ಇಲ್ಲಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ, ಹೇಗೆ ಒಂದು ಶರಣರ ಅನುಭಾವದಿಂದ, ಅವರ ಸಾಂಗತ್ಯದಿಂದ ಒಂದು ತನ್ನಲ್ಲಿರುವಂತಹ ಆಧ್ಯಾತ್ಮ ಸಾಧನೆಯ ಸ್ಥಿತಿ ತಲುಪಲು ಸಾಧ್ಯವಾಯಿತು. ಅಂದರೆ ಶರಣರ ಸಂಘದಿಂದಾಗಿ ತನಗೆ ಈ ರೀತಿಯ ಒಂದು ಅಲೌಕಿಕ ಸ್ಥಿತಿಯನ್ನು, ಪಾರಮಾರ್ಥಿಕ ಸ್ಥಿತಿಯನ್ನು ತಲುಪಲು ಸಾಧ್ಯವಾಯಿತು ಅನ್ನುವಂಥದ್ದನ್ನು ಹೇಳ್ತಾರೆ. ಲೋಕದಲ್ಲಿ ಯಾವುದೇ ಒಂದು ಕೆಲಸವಾಗಬೇಕಾದರೆ ಅದಕ್ಕೆ ಸಂಘ ಬೇಕು. ಚಪ್ಪಾಳೆ ಆಗಬೇಕಾದರೂ ಕೂಡ ಕೈ ಎರಡೂ ಕೂಡ ಜೋಡಿಸಬೇಕು, ಒಂದೇ ಕೈಯಲ್ಲಿ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಅಕ್ಕ ಮಹಾದೇವಿ ಹೇಳ್ತಾರೆ, ಯಾವುದೇ ಒಂದು ಕಾರ್ಯ ಆಗಬೇಕಾದರೂ ಕೂಡ ಅದಕ್ಕೆ ಸಂಘದ ಅತ್ಯವಶ್ಯ ಇದೆ. ಬೀಜ ಅಲ್ಲಿ ಹೇಳ್ತಾರೆ, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು. ಸಂಘದಿಂದ ಮಾತ್ರ, ಯಾವುದೇ ಒಂದು ಸಂಘದಿಂದ ಅಂದರೆ ಅಗ್ನಿ ಹುಟ್ಟಬೇಕಾದರೆ ಅಗ್ನಿಗೆ ಒಂದು ಬೆಂಕಿ ಪೊಟ್ಟಣ ಬೇಕು ಅಥವಾ ಕಲ್ಲಿಗೆ ಕಲ್ಲು ತಾಗಬೇಕು, ಆವಾಗ ಮಾತ್ರ ಅಲ್ಲಿ ಅಗ್ನಿ ಹುಟ್ಟುತ್ತದೆ. ಸಂಘದಿಂದ ಅಲ್ಲದೆ ಅಗ್ನಿ ಹುಟ್ಟದು. ಸಂಘದಿಂದಲ್ಲದೆ ಬೀಜ ಮೊಳೆದೋರದು. ಅಂದರೆ ಬೀಜ ತನ್ನಿಂದ ತಾನೇ ವೃಕ್ಷವಾಗಲಿಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಭೂಮಿಯ ಮಣ್ಣಿನ ಸಂಘ ಅನಿವಾರ್ಯವಾಗಿರ್ತದೆ. ಹಾಗಾಗಿ ಬೀಜ ಬರುವಂಥದ್ದೇ ಮಣ್ಣಿನ ಸಂಘವನ್ನು ಮಾಡಿದ್ರಿಂದ ಅದು ಅಲ್ಲಿ ಮೊಳಕೆ ಬಂದು ಬೇರೂರಿ ಆನಂತರ ಗಿಡವಾಗಿ ಮರವಾಗಿ ಅದು ದೊಡ್ಡ ಮರವಾಗಿ ಬೆಳೆಯುವಂಥದ್ದು. ಹಾಗಾಗಿ ಅದು ಮಣ್ಣಿನ ಸಂಘವನ್ನು ಮಾಡಿದ್ರಿಂದ ಅದು ಮರವಾಗಲು ಸಾಧ್ಯವಾಯಿತು. ಸಂಘದಿಂದಲ್ಲದೆ ದೇಹವಾಗದು ಅಂತಲೂ ಹೇಳ್ತಾರೆ. ಅಂದರೆ ದೇಹದಿಂದ ಹೆಣ್ಣು ಗಂಡು ಸೇರಿದಾಗ ಮಾತ್ರ ಒಂದು ಶಿಶು, ಇನ್ನೊಂದು ಜೀವ ಉತ್ಪತ್ತಿಯಾಗಬಲ್ಲದು, ಸೃಷ್ಟಿಯಾಗಬಲ್ಲದು. ಹಾಗಾಗಿ ಸಂಘದಿಂದ ಮಾತ್ರ ದೇಹವಾಗುವುದು. ಸಂಘದಿಂದಲ್ಲದೆ ಸರ್ವಮುಖ ದೋರದು. ಸಂಘದಿಂದ ಮಾತ್ರ, ಸಂಘವಿದ್ದರೆ ಮಾತ್ರ ಎಲ್ಲ ಸುಖವನ್ನು ಕಾಣಬಹುದು, ಸರ್ವ ಸುಖವನ್ನು ಅನುಭವಿಸಬಹುದು. ಹೇಗೆ ಒಂದು ಸಂಘವಿಲ್ಲದಿದ್ದರೆ ಏನೂ ಸಾಧ್ಯವಿಲ್ಲವೋ, ಒಡನಾಟ ಅಥವಾ ಸಹವಾಸ ಅನ್ನುವಂಥದ್ದು, ಇನ್ನೊಬ್ಬ ಅಥವಾ ಇನ್ನೊಬ್ಬಳು ಜೊತೆಯಾಗಿ ಇರುವಂಥದ್ದು, ಹೇಗೆ ಒಂದು ದೇಹ ದೇಹದಿಂದಲ್ಲದೆ ಸಂಗಮ ಆಗದೇ ಇದ್ದರೆ ಒಂದು ದೇಹ ಹುಟ್ಟುವುದಿಲ್ಲ, ಸೃಷ್ಟಿಯಾಗುವುದಿಲ್ಲ. ಸಂಘವಿಲ್ಲದಿದ್ದರೆ ಏನೂ ಸಾಧ್ಯವಿಲ್ಲ. ಸಂತಾನೋತ್ಪತ್ತಿಯಿಂದ ಒಂದು ಮಗುವನ್ನು ಪಡೆಯುವಂಥದ್ದು ಅಥವಾ ಸೃಷ್ಟಿಯಾಗುವಂಥದ್ದು, ಇದೆಲ್ಲವೂ ಕೂಡ, ಇದೆಲ್ಲದಕ್ಕೂ ಕೂಡ ಸಂಘ ಅನ್ನುವಂಥದ್ದು ಬೇಕೇ ಬೇಕು. ಹಾಗಾಗಿ ಸಂಘವಿಲ್ಲದೆ ಯಾವುದೇ ಸರ್ವ ಸುಖವನ್ನು ಕೂಡ ಪಡೆಯಲು ಸಾಧ್ಯವಿಲ್ಲ. ಚೆನ್ನಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಶರಣರ ಅನುಭವ ಸಂಘದಿಂದ ಆನು ಪರಮಸುಖಿಯಾದೆನು. ಅಂದರೆ ಹೇಗೆ ಸಂಘವಿಲ್ಲದೆ ಇದ್ದರೆ ಸರ್ವಸುಖ ಅನ್ನುವಂಥದ್ದನ್ನು ಅನುಭವಿಸಲು ಸಾಧ್ಯವಿಲ್ಲವೋ, ಅದೇ ರೀತಿ ಚೆನ್ನಮಲ್ಲಿಕಾರ್ಜುನ ದೇವ, ನಿಮ್ಮ ಮಹಾನುಭಾವಿಗಳು, ನಿಮ್ಮ ಶರಣರು ಅಂತ ಯಾರಿದ್ದಾರೋ ಅವರ ಒಡನಾಟದಿಂದ, ಅವರ ಸಂಘದಿಂದ ನಾನು ಪರಮಸುಖಿಯಾದೆ. ಚೆನ್ನಮಲ್ಲಿಕಾರ್ಜುನನ ಕುರಿತು ಹೇಳುವಂಥದ್ದೇ ಇದು. ನಿಮ್ಮ ಮಹಾ ಅನುಭಾವಿಗಳ ಸಂಘದಿಂದ ನಾನು ಕೇವಲ ಸುಖಿಯಲ್ಲ, ಪರಮ ಸುಖಿಯಾದೆ. ಅಂದರೆ ಸುಖ ಅಂದರೆ ಒಂದು ಕ್ಷಣಿಕ ಕಾಲ ಮನತಣಿಸಿ ಹಠಾತ್ತಾಗಿ ಮಾಯವಾಗುವುದಕ್ಕೆ ಸುಖ ಅಂತ ಹೇಳ್ತಾರೆ. ಪರಮ ಸುಖ ಅಂದರೆ ಹಾಗಲ್ಲ. ಪರಮ ಆತ್ಮನ ಸಂಘವನ್ನು ಯಾರ ಸಂಘದಿಂದ ಪಡೆದನೋ ಆ ಪರಮ ಸತ್ಯದ ದರ್ಶನವಾಗಿದೆ ಅನ್ನುವಂಥದ್ದು. ಪರಮ ಅಂದರೆ ಶಾಶ್ವತ, ಶಾಶ್ವತವಾದಂತಹ ಸುಖ, ಅದಕ್ಕೆ ಪರಮ ಸುಖ. ಅದಕ್ಕೆ ಹೇಳುವಂಥದ್ದು ನಿಮ್ಮ ಅನುಭಾವಿಗಳ ಸಂಘದಿಂದ, ನಿಮ್ಮ ಶರಣರ ಅನುಭವ ಸಂಘದಿಂದ ನಾನು ಪರಮ ಸುಖಿಯಾದೆನು. ಮುಂದಿನ ಭಾಗದಲ್ಲಿ ಈಗ ಜೇಡರ ದಾಸಿಮಯ್ಯ ಬರೆದಂಥ ಎರಡು ವಚನಗಳನ್ನು ಕೊಟ್ಟಿದ್ದಾರೆ ನೋಡಿ. ಮೊದಲ ವಚನ: ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೋಳ್ನುಡಿಯ ಒಂದರ ಗಳಿಗೆ ಇತ್ತಡೆ ನಿಮ್ಮ ನಿತ್ತೆ ಕಾಣ ರಾಮನಾಥ. ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ, ಎಲ್ಲ ಸಿರಿ ಸಂಪದಗಳಿಗಿಂತಲೂ ಒಬ್ಬ ಒಳ್ಳೆಯವನ ನಡೆ ನುಡಿಗೆ ಕೊಡುವಂತಹ ಒಬ್ಬ ನಡೆನುಡಿ ಅಂದರೆ ಒಬ್ಬ ವ್ಯಕ್ತಿ ಆಡುವ ಮಾತು ಮತ್ತು ಆತ ಮಾಡುವಂತಹ ಕೆಲಸ, ಆತನ ಒಳ್ಳೆಯ ಮಾತು ಮತ್ತು ಆತ ಮಾಡುವಂತಹ ಒಳ್ಳೆಯ ಕೆಲಸಗಳು ಆತನ ಸಂಘವನ್ನು ಮಾಡಿದರೆ ತಾನೂ ಕೂಡ ನಾವೂ ಕೂಡ ಅಭಿವೃದ್ಧಿಯನ್ನು ಹೊಂದಬಹುದು, ಅಂದರೆ ಸಮಾಜದಲ್ಲಿ ಒಳ್ಳೆಯವರಾಗಲು ಸಾಧ್ಯ. ಹಾಗಾಗಿ ಇಲ್ಲಿ ಹೇಳ್ತಾರೆ, ಕರಿಯನಿತ್ತಡೆ ಒಲ್ಲೆ, ಕರಿ ಅಂದರೆ ಆನೆ, ಇತರರು ನನಗೆ ಆನೆಯನ್ನು ಉಡುಗೊರೆಯಾಗಿ ನೀಡಿದರೂ ಅದು ನನಗೆ ಬೇಕಾಗಿಲ್ಲ ಅಂತ ಇಲ್ಲಿ ಹೇಳ್ತಾರೆ.
ಅಂದರೆ ಆನೆ ಅನ್ನುವಂಥದ್ದು ಒಂದು ರಾಜ ಪದವಿಯ ಸಂಕೇತ. ಅಂದರೆ ರಾಜನ ಪಟ್ಟವೇ ದೊರೆತರೂ ಕೂಡ ಅದು ನನಗೆ ಬೇಡ. ಸಿರಿಯನಿತ್ತಡೆ ಒಲ್ಲೆ, ಅಂದರೆ ಇತರರು ದೊಡ್ಡ ಪ್ರಮಾಣದ ಸಂಪತ್ತನ್ನು ಉಡುಗೊರೆಯಾಗಿ ನೀಡಿದರೆ ಅದು ಕೂಡ ನನಗೆ ಬೇಡ. ಅಂದರೆ ಏನೇ ಒಂದು ಯಾವುದೇ ಒಂದು ಕರಿಯನ್ನು ಇತ್ತಡೆ ಅದನ್ನು ಕೂಡ ನಾನು ಸ್ವೀಕರಿಸುವುದಿಲ್ಲ. ಸಿರಿಯನ್ನು ಇತ್ತಡೆ, ಸಿರಿಯನ್ನು ಕೊಟ್ಟರೆ ಅದು ಕೂಡ ನನಗೆ ಬೇಡ. ಇನ್ನೂ ಹೇಳ್ತಾರೆ, ಹಿರಿದಪ್ಪ ರಾಜ್ಯವನ್ನು ಇತ್ತಡೆ ಒಲ್ಲೆ, ಇತರರು ನನಗೆ ದೊಡ್ಡ ರಾಜ್ಯವನ್ನು ಕೊಟ್ಟರೆ ಅದು ಕೂಡ ನನಗೆ ಬೇಡ. ನನಗೆ ಯಾವುದು ಬೇಕು ಅಂದರೆ ನಿಮ್ಮ ಶರಣರ ಸುಳ್ನುಡಿಯನ್ನು ಒಂದರೆಗಳಿಗೆ ಇತ್ತಡೆ. ಇಲ್ಲಿ ಬೇರೆಯವರಿಗಿಂತಲೂ ದೇವರಿಗೆ ಹೇಳುವಂಥದ್ದು ಇಲ್ಲಿ ಜೇಡರ ದಾಸಿಮಯ್ಯ ಹೀಗೆ ಹೇಳ್ತಾನೆ, ಕರಿಯನಿತ್ತಡೆ, ದೇವರೇ ನೀನು ನನಗೆ ದೊಡ್ಡ ಆನೆಯನ್ನು ಕೊಟ್ಟರೂ ಕೂಡ ಅದು ಬೇಡ, ದೊಡ್ಡ ಸಂಪತ್ತನ್ನು ಜೀವನದ ಕೊನೆಯ ತನಕ ಕರಗಿ ಹೋಗದಂತಹ ಒಂದು ಸಂಪತ್ತನ್ನು ಕೊಟ್ಟರೂ ಬೇಡ, ಅತಿ ದೊಡ್ಡದಾದಂತಹ ಒಂದು ಪದವಿ ರಾಜ್ಯ ಪದವಿ, ಆ ಪದವಿಯೂ ಕೂಡ ನನಗೆ ಬೇಡ. ನನಗೆ ಏನು ಕೊಡು ನೀನು, ನಿನ್ನ ಶರಣರ ಸುಳ್ನುಡಿಯನ್ನು. ಸುಳ್ನುಡಿ ಅಂದರೆ ವಚನ, ಒಳ್ಳೆಯ ನುಡಿಗಳು ಅಂತ ಹೇಳ್ತಾರೆ. ಸುಳ್ಳು ಅಂದರೆ ಮಾತು, ನುಡಿ, ಒಳ್ಳೆಯ ಮಾತುಗಳು ಅಂದರೆ ಶಿವಶರಣರ ಮಾತುಗಳು. ಆ ಶಿವಶರಣರ ಮಾತುಗಳನ್ನು ನೀನು ನನಗೆ ಕೊಟ್ಟರೆ ಸಾಕು, ಅದು ನಿಮ್ಮನ್ನೇ ನೀವು ಕೊಟ್ಟ ಹಾಗೆ, ನಿಮ್ಮ ನಿತ್ಯ ಕಾಣ ರಾಮನಾಥ. ಅಂದರೆ ಇಲ್ಲಿ ನಿಮ್ಮನ್ನು ಇತ್ತೆ, ನಿಮ್ಮನ್ನು ಅಂದರೆ ದೇವರು. ಅಂದರೆ ನನಗೆ ಯಾವುದು ಆನೆ ಸಿಗಲಿ, ಆನೆ ಕೊಟ್ಟರೂ ಕೂಡ ಬೇಡ, ಸಿರಿ ಕೊಟ್ಟರೂ ಕೂಡ ಬೇಡ, ರಾಜ್ಯ ಕೊಟ್ಟರೂ ಬೇಡ, ನನಗೆ ನಿಮ್ಮ ಶರಣರು ಇದ್ದಾರಲ್ಲ, ನಿಮ್ಮನ್ನು ನಂಬಿ ಬಂದವರು, ನಿಮ್ಮ ಕುರಿತೇ ಹೇಳುವವರು, ಒಳ್ಳೆಯ ನುಡಿಗಳನ್ನು ಆಡುವವರಿದ್ದಾರಲ್ಲ, ಅವರನ್ನು ನೀನು ಕೊಟ್ಟರೆ, ಅವರ ಒಂದು ಆ ಶರಣರ ಆ ಮಾತುಗಳನ್ನು ನೀನು ಒಂದು ಅರಗಳಿಗೆ, ಒಂದರೆ ಕ್ಷಣ, ಒಂದರಗಳಿಗೆ ನೀನು ಕೊಟ್ಟರೆ ನನಗೆ ನಿನ್ನನ್ನೇ ಬೇಕಾದರೆ ನಾನು ಕೊಡುತ್ತೇನೆ. ಅಂದರೆ ನಿನ್ನ ಅಗತ್ಯವೂ ಇಲ್ಲ ನನಗೆ. ಅಂದರೆ ನಿನ್ನ ಅನುಭಾವಿಗಳು, ನಿನ್ನ ಶರಣರು ಯಾರಿದ್ದಾರೆ ಅವರ ಒಳಗೇ ನೀನು ಇದ್ದಿ, ಹಾಗಾಗಿ ನನಗೆ ದೇವರೂ ಕೂಡ ಬೇಡ, ಒಳ್ಳೆಯ ಮಾತುಗಳೇ ಬೇಕು. ಒಳ್ಳೆಯ ಮಾತುಗಳಿಂದ ನಾವು ಒಳ್ಳೆಯವರಾಗಲು ಸಾಧ್ಯ. ಅಂದರೆ ನಾವು ಎಲ್ಲ ವಚನಗಳಿಂದ ಇದನ್ನೇ ತಿಳ್ಕೊಳ್ಳಬೇಕಾದದ್ದು. ಬಸವಣ್ಣನವರ ವಚನ ಇರ್ಬೋದು, ಅಕ್ಕ ಮಹಾದೇವಿಯರ ವಚನ ಇರ್ಬೋದು, ಹಾಗೆ ಈ ಜೇಡರ ದಾಸಿಮಯ್ಯನವರ ವಚನ ಇರ್ಬೋದು. ಇಲ್ಲಿ ಕೊನೆಯದಾಗಿ ಹೇಳ್ತಾರೆ ನೋಡಿ, ದಾಸಿಮಯ್ಯ ಬರೆದ ಮುಂದಿನ ವಚನ ಭಾಗ ನೋಡಿ. ಎಳ್ಳು ಇಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ, ಜೊಳ್ಳು ತೂರಿದಲ್ಲಿ ಭತ್ತ ಉಂಟೆ, ಕಳ್ಳ ಹಾದರಿಗರ ಸಂಪಾದನೆ ಹೊಳ್ಳ ಕುಟ್ಟಿ ಕೈ ಹೊಟ್ಟಾದಂತೆ ಕಾಣ ರಾಮನಾಥ. ಅಂದರೆ ಗಾಣದಲ್ಲಿ ಎಳ್ಳನ್ನು ಹಾಕದೆ ಎತ್ತುಗಳನ್ನು ಹಾಗೆಯೇ ತಿರುಗಿಸಿದರೆ ಎಣ್ಣೆ ಬರುವುದುಂಟೆ? ಎಣ್ಣೆ ಬರಲಾರದು. ಹಾಗೆಯೇ ಜೊಳ್ಳು ತೂರಿದಲ್ಲಿ ಭತ್ತ ಉಂಟೆ, ಬರೀ ಜೊಳ್ಳನ್ನು ಗಾಳಿಗೆ ತೂರಿದರೆ ಅಲ್ಲಿ ಭತ್ತ ದೊರೆಯಲಾಗದು ಅಥವಾ ದೊರೆಯಲಾರದು, ದೊರೆಯುವುದಿಲ್ಲ.
ಕಳ್ಳಹಾದರಿಗರ ಸಂಪಾದನೆ ಹೊಳ್ಳಕುಟ್ಟಿ ಕೈ ಹೊಟ್ಟಾದಂತೆ ಕಾಣ ರಾಮನಾಥ. ಕಳ್ಳ ಸುಳ್ಳರು ಇದ್ದಾರಲ್ಲ, ಅವರ ಸಂಪಾದನೆ ಅಥವಾ ಅವರ ಸಂಘವನ್ನು ಮಾಡುವುದರಿಂದಲೂ ಕೂಡ ಇಲ್ಲಿ ಒಳ ಅರ್ಥವೂ ಕೂಡ ಇದೆ. ಕಳ್ಳ ಸುಳ್ಳರ ಸಂಪಾದನೆ ಅನ್ನುವುದು ಅಥವಾ ಅವರ ಸಂಘವನ್ನು ಮಾಡುವಂಥದ್ದು ಬರೀ ಹೊಟ್ಟನ್ನು ಕುಟ್ಟಿ ಶಕ್ತಿಯನ್ನು ಕಳೆದುಕೊಂಡ ಹಾಗೆ, ಕೈಯ ನೋವನ್ನು ಭರಿಸಿಕೊಂಡ ಹಾಗೆ, ಕೈನೋವು ಭರಿಸಿಕೊಂಡ ಹಾಗೆ. ಅವರ ಸಂಘವನ್ನು ಮಾಡಿದರೆ ಹೇಗೆ ಹೊಳ್ಳನ್ನು ಕುಟ್ಟಿ ಆ ಹೊಟ್ಟನ್ನು ಕುಟ್ಟಿ ಕುಟ್ಟಿ ಕೈ ನೋವಾದ ಹಾಗೆ, ಹಾಗೇ ಇಂತಹ ಕಪಟ ವೇಷಧಾರಿಗಳೆಲ್ಲ ಇದ್ದಾರೆ ನೋಡಿ, ಅಂಥವರ ಸಂಘವನ್ನು ಮಾಡಬಾರದು ಅನ್ನುವಂಥದ್ದನ್ನೇ ಇಲ್ಲಿ ನಾವು ಜೇಡರ ದಾಸಿಮಯ್ಯ ಬರೆದಂಥ ಈ ವಚನಗಳಲ್ಲಿ ನಾವು ಗಮನಿಸ್ಬೋದು. ವಿದ್ಯಾರ್ಥಿಗಳೇ, ಈ ಮೂರೂ ವಚನಗಳ ದೃಷ್ಟಿಯಿಂದ ಬಸವಣ್ಣನವರು ಮತ್ತು ಅಕ್ಕ ಮಹಾದೇವಿ ಹಾಗೆ ಜೇಡರ ದಾಸಿಮಯ್ಯ ಇವರು ಬರೆದಂತಹ ಈ ಮೂರೂ ವಚನಗಳ ದೃಷ್ಟಿಯಿಂದ ಪ್ರಶ್ನೆಗಳು ಬೇರೆ ಬೇರೆ ರೀತಿಯಲ್ಲಿ ಬರೆಯಬಹುದು. ಪ್ರತ್ಯೇಕ ವಚನಕಾರರಿಗೆ ಸಂಬಂಧಿಸಿದ ಹಾಗೆಯೇ ವಚನವನ್ನು ಪ್ರಶ್ನೆಗಳನ್ನು ಕೊಡಬಹುದು, ಅಥವಾ ದುರ್ಜನರ ಸಂಘದಿಂದ ಉಂಟಾಗುವಂತಹ ಪರಿಣಾಮಗಳು ಯಾವುವು, ಸಜ್ಜನರ ಸಂಘದಿಂದ ಉಂಟಾಗುವ ಪರಿಣಾಮಗಳು ಯಾವುವು, ಅಥವಾ ಟಿಪ್ಪಣಿ ಕೇಳುವಂಥದ್ದು ಕೂಡ ಇರ್ಬೋದು. ಸರಿ ವಿದ್ಯಾರ್ಥಿಗಳೇ, ದುರ್ಜನರ ಸಂಘ ಬೇಡ ಅನ್ನುವಂತಹ ವಚನ ಸಾಹಿತ್ಯ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.